ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ ಅಂದ್ಕೊಂಡೇನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಇವತ್ತು ಏನು ನಿಮ್ಮ ಕೂಡ ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ಅಂದ್ರೆ, ಮೀಡಿಯಮ್ ರವದು ಸಜ್ಜಕ ಶೇರ್ ಮಾಡ್ಕೋತೀನಿ ರೀ. ಸಜ್ಜಕ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಕೂಡ ನಾನು ಶೇರ್ ಮಾಡ್ಕೋತೀನಿ ರೀ. ಸಜ್ಜಕ ಮಾಡ್ಕೊಳಕ್ಕೆ ನಾನು ಇಲ್ಲಿ ಒಂದು ಬಟ್ಲದಷ್ಟು, ಇವಾಗ ನಮಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಳಕತ್ತೀನಿ ರೀ. ಅಳತಿ ಮ್ಯಾಗಂತೂ ಮಾಡ್ತಾಯಿಲ್ಲ. ಒಂದು ಬಟ್ಲ ಆಗಷ್ಟು ರವೆ ತೊಗೊಂಡೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಸೋಪ್ ತೊಗೊಂಡಿನಿ, ಗೋಡಂಬಿ ತೊಗೊಂಡಿನಿ, ಒಣ ದ್ರಾಕ್ಷಿ ತೊಗೊಂಡೀನಿ ರೀ, ಏಲಕ್ಕಿ ಜಜ್ಜಿ ಇಟ್ಕೊಂಡೀನಿ ರೀ. ಇಲ್ಲಿ ಒಂದು ಎರಡು ಲವಂಗ ತೊಗೊಂಡೀನಿ ರೀ, ಎರಡೇ ಎರಡು ಲವಂಗ ತೊಗೊಂಡೀನಿ. ಇಲ್ಲಿ ಎರಡು ಬಾದಾಮಿ ಉದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡೀನಿ ರೀ. ಇವಾಗ ಫಸ್ಟ್ ಇವಾಗ ರವೆ ಹುರ್ಕೊಳಂಬ್ರಿ. ಒಂದು ಸ್ವಲ್ಪ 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 ತುಪ್ಪ ಹಾಕ್ಕೊಂಡು ರವೆ ಹುರ್ಕೊಳಂಬ್ರಿ. ಗ್ಯಾಸ್ ಹಚ್ಕೊಂಡು ಒಂದು ಕಡೆ ಇಟ್ಕೊಂಡೇನಿ ರೀ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೇನಿ, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನೂ ಹಾಕ್ಕೊಂಡೇನಿ ರೀ. ತುಪ್ಪ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇನಿ. ಇವಾಗ ರವೆ ಹಾಕ್ಕೋತೀನಿ ರೀ. ಎಣ್ಣೆ ಇಷ್ಟ ಇಲ್ಲ ಅನ್ನೋರು ಬರೀ ತುಪ್ಪ ಹಾಕ್ಕೊಂಡು ಹುರಿಬೋದು, ತುಪ್ಪ ಇಷ್ಟ ಇಲ್ಲ ಅನ್ನೋರು ಎಣ್ಣೆ ಹಾಕ್ಕೊಂಡು ಹುರಿತಾರೆ ರೀ. ನಾ ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿನಿ. ಇದು ರವೆ ಘಮ ಬರತ್ತನ ಹುರ್ಕೋತೀನಿ ರೀ. ಹೊತ್ತಬಾರ್ದು ಇದು, ನೀಟಾಗಿ ಘಮ ಬರತ್ತನ ಕೈ ಬಿಡ್ಲಾರ್ದಂಗೆ ತಿರುತ್ತಾ ತಿರುತ್ತಾ ಹುರ್ಕೋಬೇಕ್ರಿ. ಇದು ನೀಟಾಗಿ ನಾನು ಹುರ್ಕೊಂಡು ತೊಗೋತೀನಿ ರೀ. ನೋಡಿರಿ, ನೀಟಾಗಿ ಇವಾಗ ರವೆ ನಾನು ಹುರ್ಕೊಂಡೆ. ಫುಲ್ ರವೆ ಘಮ ಬರಕತ್ತದ ಮತ್ತು ಹಾಗೆ ಅರಳ್ಯದ ನೋಡ್ರಿ. ಇದು ನಾವು ಎಷ್ಟು ಚಂದ ಹುರಿತೀವಿ ಅಷ್ಟು ಚಂದ ಅರಳ್ತದ. ನಾ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಇವಾಗ ಚೆನ್ನಾಗಿ ಹುರ್ಕೊಂಡಿನಿ ರೀ. ಇವಾಗ ಸೈಡಿಗೆ ಎತ್ತಿಟ್ಟು ಬಿಡಮ್ರಿ. ಇದಕ್ಕೆ ಅದೇ ಬಟ್ಲಾಕ ತಕ್ಕೋತೀನಿ. ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ಅರಳ್ಯದಂತ. ಈ ರೀತಿ ಹುರ್ಕೋಬೇಕ್ರಿ ಇದು ರವೆ. ಅಂದಾಗ ಚಜ್ಜಕ ಸೂಪರಾಗಿ ಬರ್ತದೆ ರೀ. ನಾನು ಅದೇ ಬಟ್ಲಕ್ಕೆ ತೊಗೊಂಡು ನೋಡ್ರಿ. ನೋಡಿರಿ, ಚೆನ್ನಾಗಿ ಹುರ್ಕೋಬೇಕ್ರಿ ಈ ಥರ ರವಾನ. ಇಲ್ಲಿ ರವೆ ನಾನು ಹುರ್ಕೊಂಡು ಅದೇ ಬಟ್ಲಕ್ಕೆ ತೊಗೊಂಡಿನಿ. ಇಲ್ಲಿ ನೀರು ಬೆಲ್ಲ ಹಾಕ್ಕೊಂಡು ನೀರು ಇಟ್ಕೊಂಡಿದ್ದೀರಿ ನಾ ಗ್ಯಾಸಿನ ಮ್ಯಾಗ, ಬೆಲ್ಲ ಕರಗಲಿ ಅಂತೇಳಿ. ಯಾಕಂದ್ರೆ ಬೆಲ್ಲದಾಗ ಕಸರು ಇರ್ತದೆ ರೀ. ಹಾಗಾಗಿ ಬೆಲ್ಲ ಕರಗತ್ತನ ನೀರು ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಗ್ಯಾಸಿನ ಮ್ಯಾಗ ಇಟ್ಟಿದೆ. ಇವಾಗ ಬೆಲ್ಲ ಕರಗ್ಯದ್ರಿ ಇದು. ಇವಾಗ ಸೋಸ್ಕೊಂಡು ತೊಗೋತೀನಿ ರೀ. ಯಾಕಂದ್ರೆ ಅದು ಬೆಲ್ಲದಾಗ ಭಾಳ ಕಸರು ಇರ್ತದೆ ರೀ. ಸಣ್ಣ ಕಪ್ಪು ಕಲರ್ ಹಳ್ಳನೂ ಇರ್ತದೆ ಮತ್ತು ಕಡ್ಡಿ ಕಸರು ಇರ್ತದಲ್ಲ ರೀ. ಅದಕ್ಕೆ ಬೆಲ್ಲ ಕರಗಿಸ್ಕೊಂಡಿನಿ. ಇವಾಗ ಸೋಸ್ಕೋತೀನಿ ರೀ. ಇದನ್ನು ಅವಾಗೆ ಹೇಳ್ದಂಗೆ ಅಂದಾಜು ಮ್ಯಾಗಂತೂ ನಾ ಅಂದಾಜು ಮ್ಯಾಗೆ ತೊಗೊಂಡೇನಿ ರೀ, ಅಳತಿ ಮ್ಯಾಗ ತೊಗೊಂಡಿಲ್ಲ. ಅಂದಾಜು ಮ್ಯಾಗ ಅಂದ್ರೂ ಒಂದು 100 120 ಗ್ರಾಮ್ ಆಗಷ್ಟು ಬೆಲ್ಲ ಹಾಕ್ಕೊಂಡೀನಿ ರೀ ನಾನು ಒಂದು ಬಟ್ಲ ರವಕ್ಕೆ. ಇದು ಇವಾಗ ಒಂದು ಮತ್ತೊಂದು ಪಾತ್ರೆದಾಗ ಸೋಸ್ಕೋತೀನಿ ರೀ. ನೋಡಿರಿ, ನಾ ಒಂದು ಪಾತ್ರೆದಾಗ ಸೋಸ್ಕೊಂಡೆ. ನೋಡಿರಿ, ಬೆಲ್ಲದಾಗ ಎಷ್ಟು ಕಸರು ಐತಿ ಅಂತ. ಇದು ಇವಾಗ ಸೋಸ್ಕೊಂಡು ಅದೇ ಪಾತ್ರೆ ತೊಳ್ಕೊಂಡು ಇಟ್ಕೋತೀನಿ ರೀ. ನಾನು ಅದೇ ಪಾತ್ರೆ ತೊಳ್ಕೊಂಡು ಒರೆಸಿ ಗ್ಯಾಸಿನ ಮ್ಯಾಗ ಇಟ್ಕೊಂಡೀನಿ ರೀ. ಇವಾಗ ಒಂದು ಸ್ಪೂನಾಗಷ್ಟು ತುಪ್ಪ ಹಾಕೋತೀನಿ ರೀ ಇದಕ್ಕೆ.
ಒಂದು ಸ್ಪೂನ, 1.5 ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಂಡೀನಿ ರೀ. ಇವಾಗ ತುಪ್ಪ ಒಂದು ಸ್ವಲ್ಪ ಕರಗಲ್ರಿ. ಇವಾಗ ಇಲ್ಲಿ ತುಪ್ಪ ಕರಗಕತ್ತದ. ಮತ್ತು ಗೋಡಂಬಿ ನಾ ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಎರಡು ಇದಕ್ಕೆ ಸೇರ್ಸ್ಕೊತೀನಿ ರೀ. ಇವಾಗ ಇದಕ್ಕೆ ಲವಂಗ ಹಾಕ್ಕೊಳಮ್ರಿ. ಒಂದು ಎರಡು ಲವಂಗ ತೊಗೊಂಡು ಕಟ್ ಮಾಡ್ಕೊಂಡಿದ್ದೆ, ಲವಂಗ ಹಾಕ್ಕೊಂಡೀನಿ ರೀ. ಒಣ ದ್ರಾಕ್ಷಿ ಕೂಡ ಹಾಕೋತೀನಿ ರೀ. ಸೋಪ್ ಹಾಕೊಳ್ಕತ್ತೀನಿ ನೋಡಿರಿ. ಏಲಕ್ಕಿ ಜಜ್ಜಿಟ್ಟು ತೊಗೊಂಡಿದ್ನಲ್ಲ ರೀ, ಅದ್ರದ್ದು ಸೊಟ್ಟಿ ಸೇರ್ಸ್ಲಕತ್ತೀನಿ ರೀ ನಾನು. ಸೊಟ್ಟಿನೂ ಹಾಕ್ಬೇಕ್ರಿ, ಸೂಪರ್ ಸಾಕ ಸ್ಮೆಲ್ ಬರ್ತದೆ. ಇವಾಗ ಒಂದು ಜರ ಚಮಚಲೆ ಕೈ ಆಡ್ಸಂಬ್ರಿ. ನಾನು ಬರೀ ಏಲಕ್ಕಿ ಸೊಟ್ಟಿ ಹಾಕೀನಿ ರೀ, ಏಲಕ್ಕಿನ ಏನೂ ಹಾಕಿಲ್ಲ. ಇದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇವು ಕರೆಕ್ಟಾಗಿ ಫ್ರೈ ಆಗ್ಯಾವ ನೋಡಿರಿ. ಇವಾಗ ನಾ ಇದಕ್ಕೆ ಏನು ಸೇರಿಸ್ತೀನಪ್ಪ ಅಂದ್ರೆ, ನೀರು ಹೆಸ್ರು ಇಟ್ಕೊಂಡಿದ್ನಲ್ಲ ರೀ, ಬೆಲ್ಲದ ನೀರು, ಅದು ಸೇರಿಸ್ತೀನಿ. ಇದಕ್ಕೆ ಬೆಲ್ಲದ ನೀರು ಸೇರಿಸ್ಕೊಂಡೆ ನಾನು. ಇವಾಗ ಏಲಕ್ಕಿ ಜಜ್ಜಿಟ್ಕೊಂಡಿದ್ನಲ್ಲ ರೀ, ಅದು ಹಾಕೋತೀನಿ. ನಾನು ಆಗಲೇ ಏಲಕ್ಕಿ ಸೊಟ್ಟಿ ಹಾಕ್ಕೊಂಡಿದ್ದೆ ರೀ. ಇಷ್ಟು ನೀರು ಹಾಕ್ಕೊಂಡಿನಿ ನೋಡ್ರಿ ನಾನು. ಈ ರೀತಿ ನೀವು ಒಂದು ಸಲ ಚಜ್ಕ ಮಾಡಿ ನೋಡ್ರಿ, ಸಖತ್ ರುಚಿ ಆಗ್ತದ, ಸಖತ್ ಟೇಸ್ಟ್ ಆಗ್ತದ ಮತ್ತು ಭಾರಿ ಸೂಪರ್ ಆಗ್ತದ. ಈ ಥರ ಮಾಡಿದ್ರೆ ಯಾವಾಗ ಮಾಡಿದ್ರೂ ಇದೇ ಥರ ಮಾಡ್ತೀನಿ ನೋಡ್ರಿ. ಇದಕ್ಕೆ ಇವಾಗ ಏನು ಮಾಡ್ಬೇಕಪ್ಪ ಅಂದ್ರೆ, ಲಾಸ್ಟಲ್ಲಿ ಒಂದೇ ಒಂದು ಚಿಟಿಕೆ ಆಗಷ್ಟು ಉಪ್ಪು ಸೇರ್ಸಲಕತ್ತೀನಿ ರೀ. ನಾವು ಉಪ್ಪು ಸೇರ್ಸೋದ್ರಿಂದ ರುಚಿ ಇನ್ನೂ ಹೆಚ್ಚಾಗ್ತದೆ ರೀ ಚಜ್ಕದ್ದು. ಒಂದು ಚಿಟಿಕೆ ಆಗಷ್ಟು ನಾನು ಉಪ್ಪು ಹಾಕ್ಕೊಂಡೀನಿ ರೀ. ಇದನ್ನು ನೀಟಾಗಿ ತಿರುವಿ ಸಖತ್ ಕಲರ್ ಬಂದದ ನೋಡ್ರಿ. ಇದು ಇವಾಗ ಮುಚ್ಚಂಬ್ರಿ, ಒಂದು ಸ್ವಲ್ಪ ನೀರು ಹೆಸ್ರು ಬರತನ ಮುಚ್ಚಿಡಂಬ್ರಿ. ಬೇಗನೆ ನೀರು ಹೆಸ್ರು ಬರ್ತದೆ ರೀ, ಯಾಕಂದ್ರೆ ಆಲ್ರೆಡಿ ನಾವು ನೀರು ಬೆಲ್ಲ ಕರಗಿಸ್ಲಿಕ್ಕೆ ಬಿಸಿ ಮಾಡೀವಲ್ರಿ, ಹಾಗಾಗಿ ಬೇಗನೆ ನೀರು ಹೆಸ್ರು ಬರ್ತದೆ. ಇದು ನಾನು ಇವಾಗ ಒಂದು ಪ್ಲೇಟ ಮುಚ್ಚಿಡ್ತೀನಿ ರೀ. ನೋಡಿರಿ, ಇವಾಗ ನೀರು ಹೆಸ್ರು ಬರಕತ್ತೈತಿ. ಇವಾಗ ಮೆಲ್ಲ ಕಸ ರವೆ ಸೇರ್ಸಂಬ್ರಿ. ಈ ರೀತಿ ರವೆ ಸೇರಿಸ್ಕೊಂಡು ಒಂದು ಸ್ವಲ್ಪ ತಿರುವಂಬ್ರಿ ಚಮಚಲಿ. ನೀಟಾಗಿ ತಿರುವಿ ಸ್ವಲ್ಪ ಮ್ಯಾಲ ಮುಚ್ಚಿಬಿಡಂಬ್ರಿ. ನೋಡ್ರಿ, ಈ ಥರ ಆಗೈತಿದು. ಇದಕ್ಕೆ ಇದು ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ತೊಗೋತೀನಿ ರೀ. ಇನ್ನೊಂದು ಸ್ವಲ್ಪ ಕುದ್ಸಂಬ್ರಿ. ಸೂಪರ್ ಘಮ ಬರಕತ್ತದ ರೀ, ಸಖತ್ತಾಗಿ ಆಗ್ತದ. ಈ ಥರ ಮಾಡಿ ನೋಡ್ರಿ, ನೀವು ಕೂಡ ಇಷ್ಟಪಡ್ತೀರಿ ಅಂದ್ಕೊಂಡಿನಿ. ಇದು ಇನ್ನೊಂದು ಸ್ವಲ್ಪ ಮುಚ್ಚಿಟ್ಟು ಬಿಡ್ತೀನಿ ರೀ ಇದಕ್ಕೆ.
ನೋಡಿರಿ, ಈ ಥರ ರೆಡಿ ಆಯ್ತು ನೋಡಿರಿ ಚಜ್ಜಕ. ಸೂಪರಾಗಿ ಬಂದು. ಇವಾಗ ನಾ ಗ್ಯಾಸ ಬಂದ್ ಮಾಡ್ತೀನಿ ರೀ. ಗ್ಯಾಸ ಬಂದ್ ಮಾಡಿ ಸ್ವಲ್ಪ ಮುಚ್ಚಿಟ್ಟು ಬಿಡ್ತೀನಿ ರೀ. ಯಾಕಂದ್ರೆ ಓಮ್ಗೈಲಿಕ್ಕೆ ಬಿಡ್ತೀನಿ ರೀ. ಒಂದು ಸ್ವಲ್ಪ ಓಮ್ಗೈತಂದ್ರೆ ಚೆನ್ನಾಗಿ ಆಗ್ತದೆ ಇದು. ಗ್ಯಾಸ ಬಂದ್ ಮಾಡೀನಿ ರೀ ನಾ ಇವಾಗ. ಒಂದು 5 ನಿಮಿಷ ಇಷ್ಟೇ ಉಮ್ಗೈಲಿಕ್ಕೆ ಬಿಡ್ತೀನಿ ರೀ. ಇದು ಕರೆಕ್ಟಾಗಿ ಇವಾಗ ಉಮ್ಗೈದದ ನೋಡಿರಿ. ಸಖತ್ತಾಗ್ಯದ ಇದು. ಗಮ್ಮಲ್ಲಕತ್ತದ ನೋಡ್ರಿ, ಅಷ್ಟು ಸಖತ್ ಸ್ಮೆಲ್ ಬರ್ಲಕತ್ತದ ಇದು. ತುಪ್ಪ ಮತ್ತು ಲವಂಗ ಹಾಕಿವಲ್ರಿ, ಲವಂಗಕ್ಕೆ ಘಮ ಫಸ್ಟ್ ಕ್ಲಾಸಾಗಿ ಬರ್ಲಕತ್ತದ ಘಮ. ಇದು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ ರೀ. ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಸಜ್ಜಕ. ನಾವು ಇದಕ್ಕೆ ಸಜ್ಜಕ ಹತ್ತೀವ್ರಿ, ನೀವು ಏನು ಹತ್ತೀರಿ ಅಂತ ಕಮೆಂಟ್ ಮಾಡಿರಿ. ಹೆಂಗೆ ಬಂದದ ಅಂತ ಹೇಳ್ರಿ. ನಾವು ಮಾಡಿರುವಂಥ ಸಜ್ಜಕ ಸೂಪರಾಗಿ ಬಂದದ ನೋಡ್ರಿ, ಸಖತ್ ಟೇಸ್ಟ. ಒಂದು ಸಲ ನೀವು ಟ್ರೈ ಮಾಡಿರಿ ಈ ಥರ, ನಿಮ್ಗೆ ಇಷ್ಟ ಆಗ್ತದ ಅಂತ ಅನ್ಕೊಂಡಿನಿ. ತಿಲ್ಲಕ್ಕೂ ಅಷ್ಟೇ ಸೂಪರ್. ಇದಕ್ಕೆ ಒಂದು ಎರಡು ಲವಂಗ ಹಾಕೋಬೇಕ್ರಿ. ಲವಂಗ ಹಾಕೊಂಡಿವಪ್ಪ ಅಂದ್ರೆ ಸಖತ್ ಟೇಸ್ಟ್ ಆಗ್ತದ, ಲವಂಗದ ಘಮ ಬರ್ತದ ನೋಡ್ರಿ. ಯಾವ ಥರ ಆಗ್ಯದ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ. ನಾವು ಮಾಡಿರುವಂಥ ಸಜ್ಜಕ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you ರೀ.